Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಈ ದಿನ ತುಂಬ ವಿಶೇಷವಾದ ಒಂದು ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಏಕೆಂದರೆ ಇದು ಮೋಸ್ಟ್ ರಿಕ್ವೆಸ್ಟೆಡ್, ರಿಪೀಟೆಡ್ ಆಗಿ ಕೇಳಿರುವಂತಹ ಒಂದು ಕ್ವಶನ್ಗೆ ಈ ದಿನ ಪರಿಹಾರ. ಸುಮಾರು ಜನ ನಮಗೆ ಇಷ್ಟದ ಕೆಲಸ ಸಿಗಬೇಕು, ಹಾಗೆ ನಮಗೆ ಗೌರ್ಮೆಂಟ್ ಜಾಬ್ ಬೇಕಾಗಿದೆ, ಅದಕ್ಕೋಸ್ಕರ ಯಾವುದಾದ್ರೂ ಮಂತ್ರಗಳನ್ನ ತಿಳಿಸ್ಕೊಡಿ ಅಕ್ಕ ಅಂತ ಸುಮಾರು ಜನ ಕೇಳ್ತಾ ಇದ್ದಾರೆ. ಹಾಗೆ ಗೌರ್ಮೆಂಟ್ ಕೆಲಸ ಇದೆ, ನಮಗೆ ಪೋಸ್ಟಿಂಗ್ ಬೇಕಾಗಿದೆ, ಬೇರೆ ಕಡೆ ನಮಗೆ ಇಷ್ಟದ ಜಾಗದ ಕಡೆ ಹಾಕ್ಸ್ಕೊಳ್ಬೇಕು, ಈ ರೀತಿ ಅವರ ಅನಿಸಿಕೆಗಳನ್ನ ಶೇರ್ ಮಾಡ್ಕೊಂಡಿದ್ದಾರೆ ಸ್ನೇಹಿತರೆ. ಅದಕ್ಕೋಸ್ಕರ ನಮ್ಮ ಜೀವನದಲ್ಲಿ ಬಹುಮುಖ್ಯವಾಗಿ ಜೀವನ ನಡೆಸ್ಕೊಳ್ಳೋದಕ್ಕೆ ನಮಗೆ ಕೆಲಸ ಬಹಳ ಮುಖ್ಯ. ಆ ಕೆಲಸದಲ್ಲಿ ಸುಮಾರು ಜನಕ್ಕೆ ಗೌರ್ಮೆಂಟ್ ಕೆಲಸ ಅಂದರೆ ತುಂಬ ಇಷ್ಟಪಟ್ಟಿರ್ತಾರೆ, ಅದಕ್ಕೆ ಬೇಕಾಗಿರುವ ಪ್ರಯತ್ನಗಳು ಕೂಡ ಪಟ್ಟಿರ್ತಾರೆ. ಅದಕ್ಕೆ ಈ ದಿನ, ಏಕೆಂದರೆ ವಾರಾಹಿ ದೇವಿ ಬಂದು ತುಂಬ ಶಕ್ತಿದಾಯಕವಾದ ರಾತ್ರಿ ದೇವತೆ ಅಂತ ಕರಿತೀವಿ. ಸಪ್ತ ಅಷ್ಟಮಾತೃಕೆಯರಲ್ಲಿ ತಾಯಿ ಐದನೇ ಸ್ಥಾನ ಪಡೆದಿರೋದ್ರಿಂದ ತಾಯಿಯನ್ನು ಪಂಚಮಿ ಎಂದು ಕರೆಯೋದ್ರಿಂದ ಈ ಪಂಚಮಿ ತಿಥಿ ಅನ್ನೋದು ತಿಂಗಳಲ್ಲಿ ಎರಡು ಬಾರಿ ಬರುತ್ತೆ. ಸುಮಾರು ಜನ ನಮಗೆ ಪಂಚಮಿ ತಿಥಿ ಬರೋದು ಗೊತ್ತಾಗಲ್ಲ ಅಕ್ಕ ಅಂತ ಹೇಳ್ತಾ ಇದ್ದಾರೆ. ನಾನು ಒಂದು ಮೂರ್ನಾಲ್ಕು ದಿನ ಮುಂಚೆನೇ ಇದ್ರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಏಕೆಂದರೆ ಎಷ್ಟೋ ಸಂಕಲ್ಪಗಳು ಮಾಡ್ಕೊಳ್ಳೋದಕ್ಕೆ, ಕೋರಿಕೆಗಳು ನೆರವೇರಿಸ್ಕೊಳ್ಳೋದಕ್ಕೆ ಈ ರೀತಿ ಶಕ್ತಿದಾಯಕವಾದ ದಿನಗಳಲ್ಲಿ ಆ ತಾಯಿಗೆ ಬಹಳ ಪವಾಡಗಳು ನಡೆಯುತ್ತೆ. ಆ ತಾಯಿಯ ಒಂದು ದೇವಸ್ಥಾನಗಳಲ್ಲಿ ಅಥವಾ ನೀವು ಮನೆಯಲ್ಲೂ ಮಾಡಿದ್ರೂ ಅಷ್ಟೇ ಪವಾಡಗಳು ನಡೆಯೋದ್ರಿಂದ ನಂಬಿಕೆಯಿಂದ ಮಾಡ್ಕೊಳ್ಳಿ ಸ್ನೇಹಿತರೆ. ನಿಂತ ಜಾಗದಲ್ಲೇ ಈ ಕಲಿಯುಗದಲ್ಲಿ ಈ ತಾಯಿ ನಮಗೆ ಶಕ್ತಿಯನ್ನು ಕೊಡ್ತಾಳೆ, ದಾರಿಯನ್ನು ತೋರಿಸ್ತಾಳೆ. ಅದಕ್ಕೂ ಮುಂಚೆ ಒಬ್ಬರು ಕಮೆಂಟ್ ಓದೋಣ. ಸೌಮ್ಯ ಅಂತಂದ್ಬಿಟ್ಟು, ಹಾಯ್ ಮ್ಯಾಮ್, ನೀವು ಹೇಳಿರುವ ಪರಿಹಾರ ರೆಮಿಡಿ ತುಂಬ ಕೆಲಸ ಮಾಡಿದೆ. ಮತ್ತು ನಾನು ತ್ರಿಬಲ್ ಏಯ್ಟ್ ರೆಮಿಡಿನ ಟೂ ಟೈಮ್ಸ್ ಮಾಡಿ ನಾನು ಅಂದ್ಕೊಂಡ ಕೆಲಸ ಎಲ್ಲ ಆಗಿದೆ. Thank you so much ma'am, ನಿಮ್ಮಿಂದ ಎಲ್ಲರಿಗೂ ಒಳ್ಳೆಯದಾಗಲಿ. ಮತ್ತು ನಮ್ಮ ಮನೆಯಲ್ಲಿ ನನ್ನ ಮತ್ತು ನನ್ನ ಮಕ್ಕಳು ಕೂಡ ನೀವು ಹೇಳುವ ಪರಿಹಾರ ಮಂತ್ರವನ್ನು ಪಠಣೆ ಮಾಡ್ತಾಯಿದ್ದೀವಿ, ತುಂಬ ಖುಷಿ ಆಗ್ತಿದೆ ma'am, thank you so much ma'am ಅಂತ ಹೇಳಿದ್ದಾರೆ. ತುಂಬ ಹೃದಯದ ಧನ್ಯವಾದಗಳು ಸೌಮ್ಯ ಮೇಡಮ್, ನಿಮಗೂ ಕೂಡ ಆ ತಾಯಿಯ ಆಶೀರ್ವಾದ ಸದಾ ನಿಮ್ಮ ಕುಟುಂಬದ ಮೇಲೆ ಇರಲಿ, ನಿಮ್ಮ ಮನಸ್ಸಿನ ಇಚ್ಛೆಗಳೆಲ್ಲ ತಾಯಿ ನೆರವೇರಿಸ್ಕೊಡ್ಲಿ ಅಂತ ನಾನು ಕೂಡ ಪ್ರಾರ್ಥಿಸ್ತೀನಿ. ಎಲ್ರಿಗೋಸ್ಕರ ಕೂಡ ನಾನು ಪ್ರಾರ್ಥನೆ ಮಾಡ್ತೀನಿ ಸ್ನೇಹಿತರೆ. ಎಲ್ಲರೂ ಚೆನ್ನಾಗಿರಬೇಕು. ಏಕೆಂದರೆ ಕಷ್ಟಗಳು ಅನ್ನೋದು ಮನುಷ್ಯನಿಗೆ ಬರಲೇಬೇಕು. ಆ ಬಂದ್ರೇ ನಾವು ಏನು ಅನ್ನೋದು ನಮಗೆ ಗೊತ್ತಾಗುತ್ತೆ. ಸುಮ್ಮನೆ ಸಲೀಸಾಗಿ ಜೀವನ ನಡ್ಕೊಂಡೋದ್ರೆ ಅದಕ್ಕೆ ಒಂದು ಅರ್ಥ ಇರೋದಿಲ್ಲ. ಆದರೆ ಯಾವುದೂ ಹೆಚ್ಚಾಗಬಾರ್ದು. ಕಷ್ಟಗಳ ಸರಮಾಲೆನೇ ಇದೆ ಅಕ್ಕ, ಯಾವಾಗಲೂ ಹುಟ್ಟಿದಾಗಿನಿಂದ ನಾವು ಕಷ್ಟಪಡ್ತಾನೇ ಇದ್ದೀವಿ, ಕಣ್ಣೀರು ಹಾಕ್ತಾನೇ ಇದ್ದೀವಿ ಅಂತ ಕೂಡ ಸುಮಾರು ಜನ ಹೇಳ್ಕೊಳ್ತಾರೆ. ಅದಕ್ಕೋಸ್ಕರ ಈ ರೀತಿ ವಿಶೇಷ ದಿನಗಳ ಬಗ್ಗೆ ಮುಂದೆನೇ ತಿಳಿಸ್ತಾ ಇದ್ದೀನಿ ನಿಮಗೆ. ಒಂಬತ್ತನೇ ತಾರೀಕು ನಮಗೆ ಪಂಚಮಿ ತಿಥಿ ಬಂದಿದೆ. ರಾತ್ರಿ ದೇವತೆ ಆಗಿರೋದ್ರಿಂದ ಸಂಜೆ ನೀವು ಏಳು ಗಂಟೆಯ ಮೇಲೆ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಒಂದು, ಮೂರು ಅಥವಾ ಐದು ನಿಂಬೆ ಹಣ್ಣುಗಳನ್ನು ತಗೊಳ್ಳಿ ಸ್ನೇಹಿತರೆ. ನಿಂಬೆ ಹಣ್ಣುಗಳು ಅಂದರೆ ತಾಯಿಗೆ ತುಂಬ ಶಕ್ತಿದಾಯಕವಾದ ವಸ್ತು. ಅದರ ಮೇಲೆ ನೀವು ಒಂದು ತಗೊಂಡ್ರೆ ಒಂದು ಕೋರಿಕೆ, ಈ ರೀತಿ ಐದು ನಿಂಬೆ ಹಣ್ಣು ಏನಾದರೂ ತಗೊಂಡ್ರೆ ಐದು ಕೋರಿಕೆಗಳನ್ನ ಬರ್ಕೊಳ್ಳಿ. ಪಂಚಮಿ ಅಂದರೆ ಐದು, ಐದು ಅನ್ನುವ ಸಂಖ್ಯೆಯಲ್ಲೇ ನೀವು ಮಾಡ್ಕೊಳ್ಳಿ, ತುಂಬ ಶಕ್ತಿದಾಯಕವಾಗಿರುತ್ತೆ. ಐದು ಕೋರಿಕೆಗಳನ್ನ, ಬಹಳ ಮುಖ್ಯವಾದ ಕೋರಿಕೆಗಳನ್ನ ನೀವು ಅದರ ಮೇಲೆ ಬರ್ಕೊಂಡು ಪರಿಹಾರನ ಮಾಡಿಕೊಳ್ಬಹುದು. ಹಾಗೆ ಅದರ ಜೊತೆ ನಾನೀಗ ಗೌರ್ಮೆಂಟ್ ಕೆಲಸ ಹಾಗೂ ನಿಮ್ಮ ಇಷ್ಟದ ಕೆಲಸಕ್ಕೋಸ್ಕರ ಇದನ್ನು ಇಪ್ಪತ್ತ್ನಾಲ್ಕು ದಿನ ಪ್ರತಿನಿತ್ಯ ಈ ಒಂದು ಮಂತ್ರನ ಹೇಳ್ಕೊಳ್ಳೋದು ನಮ್ಮ ಪ್ರಯತ್ನದ ಜೊತೆ ಸ್ನೇಹಿತರೆ, ದೇವರ ಆಶೀರ್ವಾದಕ್ಕೋಸ್ಕರ ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡ್ಕೊಳ್ಳಿ. ಯಾಕಂದರೆ ನೀವೇನಾದರೂ ಈ ಎಕ್ಸಾಮ್ಗಳೇನಾದರೂ ಅಟೆಂಡ್ ಮಾಡ್ತಾಯಿದ್ರೆ ಕೆಲಸಕ್ಕೋಸ್ಕರ ಹೇಗಿದ್ದರೂ ಬೇಗ ಎದ್ದೇಳ್ತೀವಿ. ನಾವು ಏನೇ ಒಂದು ಸಕ್ಸಸ್ ಕಾಣಬೇಕು ಅಂದರೆ ಸಲೀಸಾಗಿ ನಮಗೆ ಸಿಗೋದಿಲ್ಲ, ಕಷ್ಟಪಟ್ಟರೆ ಮಾತ್ರನೇ ಸಿಗೋದು. ಬ್ರಾಹ್ಮಿ ಮುಹೂರ್ತದಲ್ಲೇ ಇಪ್ಪತ್ತ್ನಾಲ್ಕು ಸಾರಿ ಈ ಮಂತ್ರವನ್ನು ಹೇಳ್ಕೊಳ್ಳಿ. ಓಂ ಶ್ರೀಂ ಹ್ರೀಂ ಕ್ಲೀಂ ಶ್ರೀಂ ಕ್ಲೀಂ ವಿತ್ತೇಶ್ವರಾಯ ನಮಃ. ಸ್ನೇಹಿತರೆ, ಈ ಮಂತ್ರ ಡಿಸ್ಪ್ಲೇ ಆಗ್ತಾಯಿದೆ ನೋಡಿ. ನೀವು ಇದನ್ನು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಕ್ಲೀನಾಗಿ ಒಂದು ಕಾನ್ಸಂಟ್ರೇಷನ್ ಇಟ್ಟು ಮಂತ್ರನ ಹೇಳ್ಕೊಳ್ಳಿ. ಇಪ್ಪತ್ತ್ನಾಲ್ಕು ದಿನ ಕಂಟಿನ್ಯೂಸ್ ಆಗಿ ಕೆಲಸ ಬೇಕು ಅಂತ ನೀವು ಏನಾದರೂ ಅಂದ್ಕೊಂಡಿದ್ದರೆ ದೃಢವಾಗಿ ನಿಮ್ಮ ಪ್ರಯತ್ನದ ಜೊತೆ ಈ ಮಂತ್ರ ಜಪ ಮಾಡಿ. ಈ ಪಂಚಮಿ ತಿಥಿ ಬಂದು ಒಂಬತ್ತನೇ ತಾರೀಕು ಆಗಿರೋದ್ರಿಂದ ಆ ದಿನವೇ ಸಂಕಲ್ಪ ಮಾಡಿಕೊಂಡು ಪ್ರಾರಂಭ ಮಾಡಿ. ಬಹಳ ಬೇಗ ನಿಮ್ಮ ಕೋರಿಕೆಗಳು ನೆರವೇರೋದಕ್ಕೆ ಒಂದು ಸುಗಮವಾದ ದಾರಿ ಅಂತ ಹೇಳ್ಬಹುದು. ಯಾಕಂದರೆ ನಮ್ಮ ಪ್ರಯತ್ನ ಇಲ್ಲದ್ದು ಏನೂ ಆಗೋದಿಲ್ಲ ಸ್ನೇಹಿತರೆ. ನಾವು ಎಕ್ಸಾಮು, ಅದಕ್ಕೆ ಬೇಕಾಗಿರುವ ತಯಾರಿ ಎಲ್ಲ ನಮ್ಮ ಕಡೆಯಿಂದ ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ಅದರ ಜೊತೆ ದೇವರ ಅನುಗ್ರಹ ಬೇಕು, ಆಶೀರ್ವಾದ ಬೇಕು ಅಂತ ಎಷ್ಟೋ ಜನ ಬಯಸ್ತಾ ಇರ್ತಾರೆ. ಅದಕ್ಕೆ ಈ ಮಂತ್ರ ತುಂಬ ಸೂಕ್ತವಾಗಿದೆ ಅಂತ ಹೇಳ್ತೀನಿ. ಇಷ್ಟೇ ಸುಲಭವಾದ ವಿಧಾನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.